ಶುಭವನ್ನು ಹಾರೈಸಿದ್ದಾರೆ. ಅದೇ ರೀತಿ ಸ್ಟೇಟ್ ಐಎಲ್ಎಸ್ ಅಸೋಸಿಯೇಷನ್ ಪರವಾಗಿ ಶ್ರೀನಿವಾಸರವರು ಬಂದು, ಶೇಖರ್ ಶಾಲೆಯನ್ನು ಬರಬೇಕಿತ್ತು, ಬರ್ತಾರೆ ಮತ್ತೆ. ನಮ್ಮ ಶಂಕರ ಕೋಟೆ ಅಂತವರು, ಅದೇ ರೀತಿ ಮೋಹನ್ ರವರು, ಇವರೆಲ್ಲ ನಮ್ಮ
ಮಾತೆರೆಗಳ ಶುಭಾಶಯ ಕೋರೊಂದು ಕಿನ್ನಿಗೋಳಿದ yugapurusha ಸಭಾಭವನಡು ಒಂದೊಂದು ಪರಂಪರೆ ಇತ್ತು ಲೆಕ್ಕನೆ ನಮ್ಮ ಸಂಸ್ಕೃತಿ ಒರಿಯೋಡು, ನಮ್ಮ ಸಂಸ್ಕೃತಿ ಒರಿಯುಡು, ನಮ್ಮ ಧರ್ಮ ಒರಿಯುಡು, ನಮ್ಮ ಧರ್ಮ ಒರಿಂಡ ಆಯ್ತು ನಮ್ಮ ಮರ್ಮ ತೆರೆಯುವ ಪಂಪಿಂಚಿತ್ತಿನ ವಿಚಾರನು ತುಂಬುದು ಇದೆ. ಬಾರಿ ಪೊರ್ಲುಡು ಈ ಒಂಜಿ ಕಾರ್ಯಕ್ರಮವನ್ನು ಮಾಡ್ತೊಂದು ಗೂಡು ದೀಪ ಅಂದ್ ಪನ್ಪ ನಮ್ಮ ನಮ್ಮ ಕಣ್ಣೆದುರುಡೆ ಬಾರಿ ಪೊರ್ಲ ಪೊರ್ಲ ಗಂಟದ ಗೂಡು ದೀಪರು ನಮ್ಮ ಕಣ್ಣಿಗೆ ಒಂಜಿ ಪೊರ್ಲ ಗಂಟದ ಪರ್ಬ ಕೊರೊಂದುಂಡು. ಅವೇ ತುಡರ ಪರ್ಬ. ವಿಶೇಷವಾದ ಈ ಗೂಡು ದೀಪದ ಪ್ರಾಮುಖ್ಯತೆ ದಾದ ಅನ್ನೋ ಒಂದು ವಿಷಯ ಪರೋಡ ಪ್ರದಾಯ ಪನ್ನಗ ಕತ್ತಲಿನ ದೂರ ಮಲ್ಪುಂಚಿತ್ತಿನ ಶಕ್ತಿ ವೈಕೊಂಡು ಬಣ್ಣಗ ಅವು ತುಡರು ಗೊಪ್ಪುನಿಗೆ ಒಂಜಿ ಪೊರ್ಲ ಗಂಟದ ಮದಗಳು. ಆ ಮದಗಾದ ಅಂದ ಪನ್ನಗ ಐತ ಉಲೈ ಇತ್ತಿನ ತುಡರು ಮಾತನೆಗಳ ಪೊರ್ಲುಡು ಅವು ತೋದುಡ ನಾಡ ಪೊರ್ಲ ಗಂಟದ ಬಣ್ಣ ಬಣ್ಣದ ಒಂದು ವಿಭಿನ್ನವಾಯಿನಂಚಿತ್ತಿನ ರೀತಿಡಿ, ವಿಶಿಷ್ಟವಾಯಿನಂಚಿತ್ತಿನ ರೀತಿಡಿ ತನ್ನ ಒಂದು ಕೈ ಚಳಕದ ಐತ ಬಗ್ಗೆ ಮಸ್ತ್ ಆ ನಿಪುಣರು ಜಾಣ್ಯರು ಗೂಡುದೀಪ ಮಲ್ಪರೆ ಆ ಅವಕಾಶ ಪಡೆತೊಂದು ಬಾರಿ ಪೊರ್ಲುಡು ಅವರ ಪ್ರದರ್ಶನ ಮಾಡ್ತೇವೆ. ನೆಕ್ಕೊಂಜಿ ಜ್ವಲಂತ ಸಾಕ್ಷಿ ಒಂದು ಕೆಂಡ ಇನ್ನು ನಮ್ಮ ಮೂಲ ಅವನ ಮಾತ್ರ ಒಟ್ಟು ಮತ್ತು ಪೂರ ಕಣ್ಣಾರ ಅವನ ತೂವೊಂದಿಲ್ಲ. ಒಂದು ಗೂಡುದೀಪ ಮಲ್ಪುನ ಸುಲಭ ಸಾಧ್ಯತೆ. ನಮ್ಮ ಎಲ್ಲಿಡೆ ನಮ್ಮ ತೂತ ನಮ್ಮ ಬೆದಿರ್ದ ಆ ಒಂದಿನ ಕಂತದ ತಲಕೆ ಕಂತದ ತುಳ್ತೊಂಡು ಮಲ್ತದ ಇತ್ತೆ ಪಂಡಿಲಕ್ಕನೆ ಆಧುನಿಕ ರೀತಿಯ ಗೂಡುದೀಪ ನನ್ನ ಜಗತ್ತು ಈ ಪರಿವರ್ತನೆ ಪನ್ಪಿನವು ಜಗತ್ತದ ನಿಯಮಗೆ. ಆಂಡ ಪರಿವರ್ತನೆ ಆನಗ ನಮ್ಮ ಧರ್ಮಗೂ ಐದು ಸಂಸ್ಕೃತಿಗೆ ಪೆಟ್ಟಾವರ ಬಲ್ಲಿ. ಮುಂದಿನ ನಮ್ಮ ಮೂಲ ತೋಂದಿಲ್ಲ. ನಮ್ಮ ಧರ್ಮಗಳ ಪೆಟ್ಟಿಜ್ಜಿ, ನಮ್ಮ ಸಂಸ್ಕೃತಿಗಳ ಪೆಟ್ಟಿಜ್ಜಿ. ಬಾರಿ ಪೊರ್ಲುಡು ಇನಿ ನಮ್ಮ ದೇಶದಾದ್ಯಂತ ತುಡರ ಪರ್ಬನು ಅರಲಾವನಂಚಿತನ ಈ ಪೊರ್ತುಡು ಯುಗಪುರುಷದ ಈ ಒಂದು ಸಭಾಭವನುಡು ಬಾರಿ ಪೊರ್ಲುಡು ಗೂಡುದೀಪದ ಒಂದು ಪಂತ ನಡತೊಂದುಂಡು. ಈ ಗೂಡುದೀಪದ ಪಂತೊಡು ಭಾಗವಹಿಸಂಚಿತನ ಮಾತ್ರಗಳೇನ ಅಭಿನಂದನೆ. ಮಾತ್ರಗಳು ಒಂದು ರೀತಿಯ ಪ್ರಶಸ್ತಿ ತಿಕ್ಕೊಂಡು ನಮ್ಮ ಎಣ್ಣೆಯರ ಬಲ್ಲಿ ಪ್ರಶಸ್ತಿಯೇ ನಂಗೆ ಮುಖ್ಯ ಅಂತೆ. ಐಟ್ ಭಾಗವಹಿಸಾದೆ ನಮ್ಮ ಸಂಸ್ಕೃತಿನ ಒರ್ಪುಗ ಪಂಪಿಂಚರ ಭಾವನೆ ಮಾತ ಬೈದರತ್ತ ಖಂಡಿತವಾದಲ ನಿಕಲಿಗೆ ಈ ತುಳುನಾಡ ಮಣ್ಣದ, ಈ ಭರತಭೂಮಿ ಮಣ್ಣದ, ಈ ಸನಾತನ ಸಂಸ್ಕೃತಿಯ ಪರಿಮಳ ಉಂಡು ಪಂಪಿಂಚಿತ್ರ ಖಂಡಿತವಾದಲ ಈ ಒಂದು ಪುಣ್ಯವಾಯಿನ ಚಿತ್ರನ ರಾಘವೇಂದ್ರ ಸ್ವಾಮಿನ ಸನ್ನಿಧಾನಡು ನಮ್ಮ ಇಲ್ಲಿ ಸೇರೊಂದಿಲ್ಲ. ಕೇವಲ ಅಂತಾರಾಷ್ಟ್ರೀಯ ಮಟ್ಟದ ಸಂಸ್ಥೆಲ್ಲ ಮಾತ ಒಟ್ಟಾದ ಸಹಾಯ ಕೊಡ್ತಾರೆ. ಖಂಡಿತವಾದಲ ಒಂದೊಂದು ಪಂಥ ಯಶಸ್ವಿ ಆಗ್ತದೆ. ಪ್ರಶಸ್ತಿ ತಿಕ್ಕಿನಗುಲು ಖುಷಿ ತಿತ್ತಡಲ, ಪ್ರಶಸ್ತಿ ತಿಕ್ಕಂದಕುಲು ಅಗುಲ ಇನ್ನು ಖುಷಿ ಪಡದ ಪನ್ನಗ ಬರ್ಪು ವರ್ಷ ಸೋಲೆ ಗೆಲುವಿನ ಮೂಲ. ನಂಗೆ ಬರ್ಪಿಂಚಿದನ್ನು ಸೋಲುದಾದ ಉಂಡು ತಿಳ್ತು ತಿಳ್ತದೆ ಅವು ನಮ್ಮ ಎತ್ಕೊಂಡು ನಂಡ ನಂಗೆ ನನೊಂದು ದಿನ ಗೆಲ್ಮೆ ತಿಕ್ಕೊಡುಗೆ ಅಂಚಾದೆ ಇನ್ನು ಬೈದಿನಕುಲು ಮಾತೆಲ್ಲ ಪಂತೋಡು ಗೆಂದಿದ್ದಾರೆ ಪಂಪಿನ ವಿಚಾರ ಒಂದು ಖಾಲಿ ಫಸ್ಟ್, ಸೆಕೆಂಡ್, ಥರ್ಡ್ ಒಂದು ಆಧುನಿಕ ವಿಭಾಗಗಳು ಬೊಕ್ಕ ಪರಂಪರೆ ಫಸ್ಟ್, ಸೆಕೆಂಡ್, ಥರ್ಡ್ ಅವು ಈ ಆಜಿ ಪ್ರೈಸ್ ಕೊಡ್ತೀರಿ. ಬೊಕ್ಕದ ಕೆಲಗೆ ಬೈದಿನ ಕೆಲಗಳು ಖುಷಿತ ಆ ಒಂದು ವಿಚಾರದಾದ ಬಣ್ಣ ಬೈದಿನ ಕಲೆಲ್ಲ ಅಂಚನೆ ಕಡಪುಡಿತೀರು. ಆಗಲೇ ಬೈದಿನ ಖರ್ಚಿದ ಒಂದು ವ್ಯವಸ್ಥೆ ಎಲ್ಲ ಇನ್ನು yugapurusha ದ ಈ ಒಂದು ವ್ಯವಸ್ಥೆ ಆಪಿನೆಟ್ ಅವರ ಇನ್ನು ಮಾತ ಸಂಘ ಸಂಸ್ಥೆಗಳು ಬರ್ಪು ವರ್ಷಲ ನಿರ್ತು ಪೊರ್ಲುಡು ಈ ಕಾರ್ಯಕ್ರಮ ಆವಡು ಪಂಪಿಂಚನ ಇರಾದು ದುಂಬುದೇದು ಬೊಕ್ಕರಣ ಕಲೆಗೆ ತೊಡರ ಪರ್ಬದ ಶುಭಾಶಯ ಕೊರುವುದಿಲ್ಲ. ನಮಸ್ಕಾರ.
ಅಭಿನಂದನೆ ಮಲ್ಪರೆ ಇಷ್ಟಪಡೋದಿಲ್ಲ ಬಂದುಲೆ. ನೆಟ್ಟು ಬಹುಮಾನ ಮುಖ್ಯ ಅತ್ತೆ. ಮಾತೆಲ್ಲ ಪ್ರೈಸ್ ತಿಕ್ಕರೆ ಆಪುಜಿ. ತಾತದೆಲ್ಲ ಪ್ರೈಸ್ ತೆಗಿಸಿ ಬಂದು ಬೇಜಾರು ಮಲ್ಪೊಡ್ಚಿ. ನಿಕುಲು ಈಡ ಬರ್ತದೆ ಭಾಗವಹಿಸಿದ್ರೆ ಅದು ಬಹುಮಾನ ತೆಗೆದು ಬಂದಿ. ನೀವು ಪ್ರತಿಯೊಬ್ಬರಿಗೆಲ್ಲ ಅರ್ಹತಾ ಪತ್ರ ಕೊರ್ಪ. ಕೆಲಸ ಎಂಕುಲೆಗೆ ಬೇಜಾರಪ್ಪ, ಮಾತೆಲ್ಲ ಪ್ರೈಸ್ ಕೊಡ್ರಿ ಆಯ್ತತ್ತ ದಯವಿಟ್ಟು ಬೇಜಾರು ಮಲ್ಪಂತ ಖುಷಿ ಇಟ್ಟೆ ಎಂಕ್ಲೆ ಮಾತೆಲ್ಲ ಪ್ರೈಸ್ ತೆಗೆದು ಮಾಡ್ತಾರೆ ಆಲೋಚನೆ. ಈ ಪರ್ಬದ ಸಂದರ್ಭ ಮಾತೆಲ್ಲ ಖುಷಿ ಇಟ್ಟೆ ಪೋಯಿರ್ನಂಡ ಎಂಕ್ಲೆ ತುಂಬಗ್ಲ ಇಂಚಿತ್ತ ಸ್ಪರ್ಧೆ ಮಲ್ಪರೆ ಬಾರಿ ಎಂಕ್ಲೆಗೆ ಪ್ರೋತ್ಸಾಹ ಕೊರ್ಲಕ್ಕ ನಿಕ್ಲು ಆಪುಡೊಂದು ಪನ್ಪಿನ ಪಾತ್ರ ಪಡೆದು.
ಗೂಡುದೀಪ ಸ್ಪರ್ಧೆ ಕಳೆದ 4 ವರ್ಷಗಳಿಂದ ನಾನು ಇದರಲ್ಲಿ ಪಾಲ್ದಾರ, ಒಬ್ಬ ಪಾಲ್ದಾರ ಅಂತ ಹೇಳಿ ತುಂಬ ಸಂತೋಷ ಪಡ್ತಿದ್ದೇನೆ. ಯಾಕಂತೇಳಿದ್ರೆ ಈಗ ಆಧುನಿಕ ಯುಗದಲ್ಲಿ ನಾವು 200 ರೂಪಾಯಿ, 300 ರೂಪಾಯಿ ಕೊಟ್ಟು ಚೈನದ್ದು ಗೂಡುದೀಪ ತರ್ತೇವೆ. ನಮಗೆ ಗೂಡುದೀಪ ಅಂತೇಳಿ ಏನು ಅಂತೇಳಿ ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ. ಗೂಡುದೀಪ ಮಾಡೋದು ಅಂತೇಳಿದ್ರೆ ಹೇಗೆ, ಏನು ಅಂತೇಳಿ. ಮೊದಲೆಲ್ಲ ಅದರೊಂದು ಸಂಭ್ರಮವೇ ಬೇರೆ. ಒಂದು 8ರಿಂದ 10 ದಿವಸ ಅದರ ಬಗ್ಗೆ ತಯಾರಿ ಆಗಬೇಕು, ಸೀಮೆಕೋಲನ್ನು ಇದು ಮಾಡಬೇಕು, ಬಣ್ಣದ ತರಬೇಕು. ಆ ಸಂಭ್ರಮವೇ ಬೇರೆ. ಎಲ್ಲ ಸೇರಿ ಒಂದು ಎಂಟತ್ತು ಮಕ್ಕಳೆಲ್ಲ ಸೇರಿ ಅದನ್ನು ಗೂಡುದೀಪ ತಯಾರು ಮಾಡೋದೊಂದು ಖುಷಿ. ಈಗ ಆ ಸಂಸ್ಕೃತಿಯೇ ಇಲ್ಲ. ಈಗ ಏನಿದ್ರು 200 ರೂಪಾಯಿ, ಬೇರೆ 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 ಥರದ್ದು 1-1,500 ರೂಪಾಯಿದ್ದು ವಿಭಿನ್ನವಾದ ಗೂಡುದೀಪಗಳೆಲ್ಲ ಸಿಗ್ತದೆ. ಆದರೆ ನಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕೃತಿಯನ್ನು ಕಲಿಸಿಕೊಡ್ಬೇಕು ಅಂತೇಳಿ ಈ ಥರ ಒಂದು ಗೂಡುದೀಪ ಸ್ಪರ್ಧೆ ಮಾಡ್ತಿದ್ದೇವೆ. ಇದರಿಂದಾಗಿ ಒಬ್ಬೊಬ್ಬರ ಸ್ಪರ್ಧೆ ಮಾತ್ರ ಅಲ್ಲ, ಅವರೊಟ್ಟಿಗೆ ಸೇರಿಕೊಂಡು ಎಂಟತ್ತು ಜನ ಬಂದಿರ್ತಾರೆ. ನಮಗೆ ಇದರಿಂದಾಗಿ ಪ್ರತಿಯೊಬ್ಬರ ಒಂದು ನಾಲ್ಕೈದು ಜನ ಬರ್ತಿರ್ತಾರೆ. ಅವರೆಲ್ಲರ ಶ್ರಮ ಇದೆ ಇದರಲ್ಲಿ. ಅವರಿಗೆಲ್ಲರಿಗೂ ಅದರಲ್ಲಿ ಇನ್ವಾಲ್ವ್ಮೆಂಟ್ ಆಗುವ ಸಂಭ್ರಮವೂ ಇದೆ. ಆದ್ದರಿಂದಾಗಿ ಇಂಥ ಸ್ಪರ್ಧೆಗಳು ನಿಜವಾಗಿ ಮೆಚ್ಚುಗೆ ಪಡೆಯುವಂಥದ್ದು. ಅದು ಸಹ ವಿಶೇಷವಾಗಿ yugapurusha ದವರು ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳಿದಾಗೆ ಅವರು ಮಾಡಿದ ಕಾರ್ಯಕ್ರಮಗಳೇ ಇಲ್ಲ. ಯಾವುದೇ ಯಕ್ಷಗಾನ ಆಗಲಿ, ನಾಟಕ ಸ್ಪರ್ಧೆ ಆಗಲಿ, ಯಾವುದೇ ಥರದ ಸ್ಪರ್ಧೆಗಳಲ್ಲಿ ಅಂದರೆ ಜನರಲ್ಲಿ ಅವರ ಪ್ರತಿಭೆಯನ್ನು ಹೊರಸೂಸುವಂಥ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಇದ್ದೀರಿ. ಇದಕ್ಕೂ ನಿಜಕ್ಕೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತಿದ್ದೇನೆ.
ನಿರಂತರವಾಗಿ ಈ ಕಾರ್ಯಕ್ರಮದಲ್ಲಿ yugapurusha ಸಂಪಾದಕರಾದ ಮುಪ್ಪರೊಂದಿಗೆ ನಾವು ಅವರೊಂದಿಗೆ ನಮ್ಮನ್ನು ಸೇರಿಸಿಕೊಂಡು ಈ ಕಾರ್ಯಕ್ರಮದಲ್ಲಿ ನೀವು ಪಾಲಾಗಿ ಇರಬೇಕಂತೇಳಿ ನಮ್ಮನ್ನು ಪ್ರೋತ್ಸಾಹಿಸ್ತಾ ಬಂದಿದ್ದಾರೆ. ಹಾಗೆ ನಮಗೆ ಅನೇಕ ಈ ಸ್ಥಳದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರಂತೆ ಇಂದು ಆಯೋಜಿಸಿರುವಂಥ ಎಲ್ಲ ಈ ಗೂಡುದೀಪ ಸ್ಪರ್ಧೆಯ ಎಲ್ಲ ಆಯೋಜಕರು ಹಾಗೂ ಇದನ್ನು ನಿರ್ಮಿಸಿದಂಥ ಎಲ್ಲ ಸದಸ್ಯರಿಗೆ deepavali ಯ ಶುಭಾಶಯ ಹಾಗೂ ಇದರಲ್ಲಿ ಪಾಲ್ಗೊಳ್ಳುವುದೇ ಮುಖ್ಯ, ಬಹುಮಾನ ಮುಖ್ಯ ಅಲ್ಲ ಎಂಬ ಒಂದು ನಮ್ಮ ಸರ್ ಹೇಳಿದರು. ಹಾಗೆ ನಾವು ಟೈಲರ್ಸ್ ಅಸೋಸಿಯೇಷನ್ನ ಪರವಾಗಿ ತಮಗೆಲ್ಲರಿಗೂ deepavali ಯ ಶುಭಾಶಯವನ್ನು ಕೋರ್ತಾ ತಮಗೆಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತೇನೆ.
ನಡೆಯುತ್ತಾ ಇದೆ. ಗೂಡುದೀಪ ಮಾಡೋದು ಅಂತ ಹೇಳಿದ್ರೆ ನಾವೊಂದು 50-60 ವರ್ಷದ ಹಿಂದೆ ಹೋಗಿದ್ದು ನಾವೊಂದು ಆಲೋಚನೆ ಮಾಡುವಾಗ ಆ ಹೊತ್ತಿಗೆ ಸೀಮೆ ಕೋಲಿನಿಂದ ಒಂದು ಗೂಡುದೀಪ ಮಾಡುವುದು ಅಂತ ಹೇಳಿದ್ರೆ ಬಹಳ ಒಂದು ವರ್ಷದಲ್ಲಿ ಒಂದು ಬಹಳ ಒಂದು ಉತ್ಸವ ಎಲ್ರಿಗೂ. ಅದು ಮಕ್ಕಳೆಲ್ಲ ಎಲ್ಲರೂ ಸೇರಿ ಒಂದು ಗೂಡುದೀಪ ಮಾಡೋದಂದ್ರೆ ಬಹಳ ಮಾನಸಿಕ ಸಂತೋಷ. ಗೂಡುದೀಪ ಮಾಡೋದ್ರಲ್ಲಿ ಒಂದು ಆಯಾ ಅಳತೆ ಅಂತ ಇದೆ, ಒಟ್ಟಿಗೆ
ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಇದೀಗ ಜೊತೆಗೆ ಅವರಿಗೂ ಕೂಡ ಗೌರವಧನವನ್ನು ನೀಡುವಂತಹ ಕಾರ್ಯಕ್ರಮ. ದಯವಿಟ್ಟು ಪ್ರಮಾಣ ಪತ್ರದ ಪತ್ರ ಜೊತೆಗೆ
ಕಾರ್ಯಕ್ರಮ ಕಿನ್ನಿಗೋಳಿಯಲ್ಲಿ ಕೂಡ ಕಿನ್ನಿಗೋಳಿಯಲ್ಲಿ ಬಹಳ ಅದ್ಭುತವಾಗಿ ಕಾರ್ಯಕ್ರಮ ನಡೀತಾ ಇದೆ ನಮ್ಮ ಗುಡ್ಡ ಅಲ್ಲಿ. ಆದರೆ ಇಲ್ಲಿ ಚಿಕ್ಕ ಪುಟ್ಟ ಕಾರ್ಯಕ್ರಮ ಆದರೂ ಜನರಿಗೆ ಒಂದು ಪ್ರೋತ್ಸಾಹ ನೀಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ಗೂಡುದೀಪ ಸ್ಪರ್ಧೆಯಲ್ಲಿ ಭಾಗವಹಿಸಿದವರಿಗೆ, ಪ್ರಶಸ್ತಿ ಬರಲಿ ಬರದೇ ಇರಲಿ, ಭಾಗವಹಿಸಿದವರಿಗೆ ತುಂಬ ಸಂತೋಷ ಆಗ್ತದೆ. ಅಂಥ ಒಂದು ಕಾರ್ಯಕ್ರಮವನ್ನು ಕಿನ್ನಿಗೋಳಿಯಲ್ಲಿ ಹಮ್ಮಿಕೊಂಡಿದ್ದಾರೆ ಕೆಲವು ಸಂಸ್ಥೆಗಳು ಒಟ್ಟಿಗೆ ಸೇರಿಕೊಂಡು. ಈ ಕಾರ್ಯಕ್ರಮ ಮುಂದುವರಿಯಲಿ, ಜನಗಳಿಗೆ ಒಂದು ಪ್ರೋತ್ಸಾಹ ನೀಡುವಂಥ ಮಕ್ಕಳೆಲ್ಲ ಇದರಲ್ಲಿ ಭಾಗವಹಿಸಿ ಗೂಡುದೀಪ ಸ್ಪರ್ಧೆ. ಮೊದಲೆಲ್ಲ ಮನೆಯಲ್ಲಿ ಗೂಡುದೀಪ ಮಾಡಿ ತಿಂಗಳಗಟ್ಟಲೆ ಆರಿಸ್ತಾ ಇದ್ದೆವು. ಇವತ್ತು ಎಲ್ಲ ಎಲ್ಲಿಗೂ ಹಾರಿಸುವಂಥ ಕಾರ್ಯಕ್ರಮ, ಹೊರಗೆ ಕಾರ್ಯಕ್ರಮ ಕಾರ್ಯಕ್ರಮ ಮನೆಯಲ್ಲಿ ಮಾತ್ರ ಮಾಡ್ತಾರೆ. ಏನೇ ಇರಲಿ, ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನಾವೆಲ್ಲ ಬಂದಿದ್ದೇವೆ. ಕಾರ್ಯಕ್ರಮ ವೀಕ್ಷಿಸೋದಕ್ಕೆ ಶುಭವನ್ನು ಹಾರೈಸ್ತೇನೆ.
ಇದೀಗ ಅರ್ಹತಾ ಪತ್ರವನ್ನು
ವಿನಂತಿ. ಪ್ರಥಮ ಬಹುಮಾನವನ್ನು ಕ್ರಮ ಸಂಖ್ಯೆ 11, ಲತಾ ಗುತ್ತಕಾಡು. ಉಳಿದಂತೆ ಇದೀಗ ಎಲ್ಲ ಗೂಡುದೀಪದ ರಾಕೇಶ್ ಶೆಟ್ಟಿ ಬಂಟ್ವಾಳ. ರಾಕೇಶ್ ಶೆಟ್ಟಿ ಬಂಟ್ವಾಳ. ಆದರೆ ನಗದು ಪುರಸ್ಕಾರದಲ್ಲಿ ಗೌರವಿಸುವಂತ ಶಿವಪ್ರಸಾದ್ ಸುರೇಶ್ ಆಚಾರ್ಯ, ದಕ್ಷತ್ ಕಟೀಲು, ಯಶ್ ಹಳೆಯಂಗಡಿ, ಗಗನ್.